SMART NEWS KANNADA ವಾಹಿನಿಯ ವೀಕ್ಷಕರಿಗೆ ಹಾಗೂ ನಾಡಿನ ಸಮಸ್ತ ಜನತೆಗೆ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
ನಮಸ್ಕಾರ.
ಸ್ನೇಹಿತರೆ, ಇಂದು 79ನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಹರಪನಹಳ್ಳಿ ಪುರಸಭೆಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ಇವತ್ತು 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳು. ಇವತ್ತು ನಾವು
ಧ್ವಜಾರೋಹಣವನ್ನು ಶಾಸಕರಾದ MP ಲತಾ ಮಲ್ಲಿಕಾರ್ಜುನ್ ಅವರು ನೆರವೇರಿಸಿದರು.
ನಾಡ ಹಬ್ಬ ಅನ್ನೋಕ್ಕಿಂತ ನಮ್ಮ ದೇಶ ಹಬ್ಬ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಈ ಒಂದು ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯ ಅಧಿಕಾರಿ ರೇಣುಕಾ ದೇಸಾಯಿ, ಅಧ್ಯಕ್ಷರು ಫಾತಿಮಾ ಬಿ ಶಿಕ್ಷವಲಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು MV Anjanappa, B Abdul Rahman, Lati Dadapeer, Zakir Hussain, councillor M Dadapeer, Borsar, Mehboob Sab, Aleem, K Aslam ಹಾಗೂ ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಯಾಕಂದ್ರೆ ಇವತ್ತು ಸ್ವಾತಂತ್ರ್ಯ ಬಂದು 79 ವರ್ಷ, 78 ವರ್ಷ complete ಆಗಿ 79ನೇ ವರ್ಷಕ್ಕೆ ಕಾಲಿಡ್ತಾ ಇರುವಂಥ ಈ ಸ್ವಾತಂತ್ರ್ಯ ದಿನಾಚರಣೆ ನಮಗೆ ಸ್ವಾತಂತ್ರ್ಯವನ್ನು ಲಕ್ಷಾಂತರ ಜನರು ತಂದುಕೊಟ್ಟಿರುವಂಥ ಬಲಿದಾನ ಮುಖಾಂತರವಾಗಿ ತಂದುಕೊಟ್ಟಿರುವಂಥ ಈ ಸ್ವಾತಂತ್ರ್ಯ ನಮಗೆಲ್ಲರಿಗೂ ಹಬ್ಬ ಆಗಿ ಆಗ್ತಾ ಇದೆ.
ವರದಿ MD Farooq, SMART NEWS KANNADA, Harapanahalli.
ಈ ಹಬ್ಬವನ್ನು ನಾವು ಎಲ್ಲರೂ ಪ್ರತಿ ಹಳ್ಳಿಯಲ್ಲೂ ನಾವು ಮಾಡಬೇಕಂತ ನನ್ನ ಆಸೆ. ಯಾಕಂದ್ರೆ ನಾವು ಯಾಗ ನ್ಯೂ ಇಯರ್ ಮಾಡ್ತೀವಿ, ಪ್ರತಿ ಸಣ್ಣ ಹಳ್ಳಿಯಲ್ಲಿ ನ್ಯೂ ಇಯರ್ ಮಾಡ್ತಾರೆ ರಾತ್ರಿ ಸೇರಿ. ಅದೇ ಥರ ಬರೀ ಶಾಲೆಯಲ್ಲಿ ಸೀಮಿತ ಆಗಬಾರ್ದು, ಹೊರಗಡೆನೂ ನಾವು ಹಬ್ಬವನ್ನು ನಮ್ಮ ಮನೆಯಲ್ಲಿ, ಆಫೀಸಲ್ಲೆಲ್ಲ ಮಾಡ್ತಾರೆ, ಸ್ಕೂಲು ಮತ್ತು ಆಫೀಸಲ್ಲಿ. ಬಟ್ ನಮ್ಮ ಮನೆಯಲ್ಲೂ ಹಬ್ಬ ಥರ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡಬೇಕು ಅಂತ ನನ್ನ ಆಸೆ. ಇವತ್ತಾಗಿರುವಂಥ ಈ ಬಲಿದಾನದ ಮುಖಾಂತರ, ತ್ಯಾಗದ ಮುಖಾಂತರ, ಹೋರಾಟದ ಮುಖಾಂತರ ತುಂಬ ಜನ, ತುಂಬ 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 ಹೋರಾಟಗಾರರು, ಉಗ್ರ ಹೋರಾಟಗಾರರು ಮತ್ತು ಶಾಂತ ಹೋರಾಟಗಾರರು. ಫಸ್ಟ್ ಅದರಲ್ಲಿ ಶಾಂತಿಯುತವಾಗಿ ಹೋರಾಟ ಮಾಡಿರುವಂಥ ನಮ್ಮ ಗಾಂಧೀಜಿಯವರು ಬರ್ತಾರೆ. ನಾವೆಲ್ಲ ಬ್ರಿಟಿಷರು ಹೇಳ್ತಾ ಇರೋದು ತೀವ್ರವಾದ ಉಗ್ರ ಹೋರಾಟಗಾರರು ಅಂತ. ಅಂಥವರಲ್ಲಿ ಹೆಸರು ಬರೋದು ಚಂದ್ರಶೇಖರ್ ಆಜಾದ್ ಅವರು ಮತ್ತೆ ನಮ್ಮ ಭಗತ್ ಸಿಂಗ್ ಅವರು. ಬಟ್ ಬಹಳ ಜನ ಚಿಕ್ಕ ವಯಸ್ಸಲ್ಲಿ ಅವರೆಲ್ಲ ಹೋರಾಟ ಮಾಡ್ಕೊಂಡು ಬಂದಂಥವ್ರು. ಅವ್ರ ಜೊತೆಗೆ ನಮ್ಮ ಸುಭಾಷ್ ಚಂದ್ರ ನೇತಾಜಿಯವರು ಇದ್ದಾರೆ. ಜೊತೆಗೆ ಸ್ವಾಮೀಜಿ ಆಗಿರುವಂಥ ವಿಶ್ವ ಮಾನವ ಅಂತ ಹೇಳ್ತಾ ಇರುವಂಥ ವಿವೇಕಾನಂದ ಅವ್ರದ್ದು ಹೋರಾಟದ ಫಲ ಇದೆ. ಎದ್ದೇಳಿರಿ ಎದ್ದೇಳಿರಿ ಅಂತ ನಾವು ಆ ವರ್ಡನ್ನು ಕೇಳಿ ಆಗಿರುವಂಥ ಸ್ವಾತಂತ್ರ್ಯದಲ್ಲಿ ನಮ್ಮಲ್ಲಿನೂ, ನಮ್ಮ ಕರ್ನಾಟಕದಲ್ಲೂ ಬೇಕಾದಷ್ಟು ಜನ ಇದ್ದಾರೆ, ನಮ್ಮ ಹರಪನಹಳ್ಳಿಯಲ್ಲೂ ಇದ್ದಾರೆ. ಇಜಾರಿ ಫ್ಯಾಮಿಲಿಯವರು ತುಂಬಾ ಹೋರಾಟ ಮಾಡಿರೋದು. ಹಗರಿಬೊಮ್ಮನಹಳ್ಳಿಯಲ್ಲಿ ನಮ್ಮ ತಾತವರು ಹೋರಾಟ ಅಂದ್ರೆ ನಾವು ಹಗರಿಬೊಮ್ಮನಹಳ್ಳಿಯವರಾದ್ರೂ ಅವಾಗ ಏರಿಯಾ ಬರ್ತಿದ್ದು ಹಡಗಲಿಯಲ್ಲಿ. ಆ ಹಡಗಲಿಯ ಹೋರಾಟಗಾರ ಹಗರಿಬೊಮ್ಮನಹಳ್ಳಿ, ಬಳ್ಳಾರಿಯಲ್ಲಿ ಆಗಿರುವಂತ ಬಹಳ ಜನ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಿಂದ ಆ ಪ್ರತಿಫಲ ನಮಗೆ ಸಿಕ್ಕಿರೋದು ಅವ್ರು ಅನುಭವಿಸೋದಕ್ಕಿಂತ ಹೆಚ್ಚಾಗಿ ನಾವು ಅದನ್ನು ಸ್ವಾತಂತ್ರ್ಯವನ್ನು ಇವಾಗಿನ ಹೊಸ ಜನ್ರೇಷನ್ ಅಂತಲ್ಲ, ನಮ್ಮಿಂದ ಹಿಡಿದು ಎಲ್ಲರೂ ಪ್ರತಿಯೊಬ್ಬ ಜನ್ರೇಷನ್ ಇರೋರು ಅನುಭವಿಸ್ತಾ ಇದ್ದೀವಿ. 47ರಿಂದ ಇಲ್ಲಿವರೆಗೂ 78 ವರ್ಷ ಆಗಿ 79 ವರ್ಷ ಆಗಿದೆ ಅಂದರೆ ಎಷ್ಟು ಜನ 2-3 ಪೀಳಿಗೆಯವರು ಬಂದು ಅನುಭವಿಸ್ತಾ ಇರುವಂಥವ್ರು. ಅವತ್ತು ಹೋರಾಟ ಮಾಡೋರು ನಾವು ಅನುಭವಿಸ್ತೀವಿ ಅಂತ ಹೇಳಲಿಲ್ಲ, ಮುಂದಿನ ಪೀಳಿಗೆಗೆ ಅದು ಆಗಬೇಕು ಸ್ವಾತಂತ್ರ್ಯ ಅಂತ ಹೇಳಿ ಆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ, ಮನೆ ಮಠ, ಆಮೇಲೆ ತಮ್ಮ ಜೀವನವನ್ನೇ ಅರ್ಪಣೆ ಮಾಡಿರುವಂಥವ್ರು ನಮ್ಮಲ್ಲಿ ಗಾಂಧೀಜಿಯವ್ರ ಜೊತೆಗೆ ತುಂಬ ಜನ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ನೆಹರು ಅವರು, ಗಡಿಗಾಂಧಿಯವರು, ತುಂಬ ಜನ ನಮ್ಮಲ್ಲಿ ಬರ್ತಾ ಇದ್ರು. ನಮ್ಮ ದಕ್ಷಿಣ ಭಾರತದಲ್ಲಿ ಫೇಮಸ್ ಆದವರು ರಾಜಾಜಿಯವರು. ಈ ಥರ ಎಲ್ಲ ನಮ್ಮಲ್ಲಿ ಮಾಡಿ ಬಂದಿರೋ ಈ ಸ್ವಾತಂತ್ರ್ಯ ದಿನಾಚರಣೆ ಅರ್ಥಪೂರ್ಣವಾಗಿ ನಾವು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾತಂತ್ರ್ಯ ಹಬ್ಬದ ಶುಭಾಶಯಗಳು.